ಅವರಿಗೆ ಪ್ರಾಣ. ಅವರು ಸತ್ತ ನಂತರವೇ ಅವರು ತುಂಬ ವೀಕ್ ಆಗೋದು ಅಂತ ಕೇಳಿದ್ದೀವಿ. ಆ ಗಾಯತ್ರಿ ದೇವಿಯವರ ಮಗಳ ಮಗ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್. ಅದಕ್ಕೆ ನೀವು ನೋಡಿ, ಜಯಚಾಮರಾಜೇಂದ್ರ ಜಯಚಾಮರಾಜ ಒಡೆಯರವ್ರ ಫೋಟೋನು ಇವ್ರ ಫೋಟೋನು ಸ್ವಲ್ಪ ಅಕ್ಕಪಕ್ಕ ಇಟ್ಟು ನೋಡಿ, ಎಷ್ಟು ಸಾಮ್ಯತೆ ಇದೆ ಅಂತ ನಿಮಗೆ ಗೊತ್ತಾಗತ್ತೆ. ಆದ್ದರಿಂದ ನಮ್ಮ ಹೆಮ್ಮೆಯ ಕುಡಿ ಬಂದಿದ್ದಾರೆ. ನಾವೆಲ್ಲ ಮೈಸೂರು, ಕನ್ನಡ ಇವೆಲ್ಲ ತುಂಬ ವಿಚಾರಗಳನ್ನು ಅಂಕಣದಲ್ಲಿ ಬರೆದಿದ್ದೀನಿ. ತುಂಬ ಮಾತನಾಡಿದರೆ ದಯಮಾಡಿ ಮಾನ್ಯ ಮಾಡಬೇಕು. ಇವತ್ತು ಸಂಗೀತ ಕಟ್ಟಿಯವರು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ, ಯಾಕೆಂದರೆ ಅವರಿಗೆ ನಿರ್ಮಲಾ ಅವರಿಗೆ ಭಾಳ ಒಡನಾಟ ಇತ್ತು. ಸಾಕಷ್ಟು ಗಣ್ಯರು ಇಲ್ಲಿ ಬಂದಿದ್ದೀರಿ, ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನು ನಾನು ಮತ್ತೊಮ್ಮೆ ಹೇಳಲೇಬೇಕಾಗತ್ತೆ. ಇವತ್ತು ರಾಜಕೀಯ ವ್ಯವಸ್ಥೆ ಅತ್ಯಂತ ಕುಲುಷಿತ ಆಗಿದೆ. ಮತ್ತೆ ಹೇಳ್ತಾ ಇದ್ದೆ, ನನ್ನ ರಾಜಕೀಯ ಗುರು ಹರ್ಷಕುಮಾರ ಗೌಡರು, ವಿಶ್ವನಾಥ್ ಅವ್ರು ಬರಬೇಕಿತ್ತು, ಬರಲಿಲ್ಲ. ಬರೀ ಮೂರು ಲಕ್ಷದಲ್ಲಿ ಸರ್ ಎಲೆಕ್ಷನ್ ಗೆದ್ದಿದ್ದು ಏಯ್ಟಿ ನೈನಲ್ಲಿ. ಪಾರ್ಟಿನಲ್ಲಿ ನಿರ್ವಹಣೆ ಮಾಡೋಕ್ಕೆ ಮೂರು ಲಕ್ಷ ಬಂತು, ಅದರಲ್ಲೂ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿತು ಕಾಣುತ್ತೆ. ಇವತ್ತೊಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಗೆಲ್ಲಕ್ಕಾಗಲಿ ಗೆಲ್ಲಕ್ಕಾಗಲ್ಲ ಸರ್ ಆ ದುಡ್ಡಲ್ಲಿ. ಆ ಮಟ್ಟಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ಸಂಪೂರ್ಣವಾಗಿ ಎಲ್ಲೋ ಒಂದು ಕಡೆ ಆತಂಕದ ಪರಿಸ್ಥಿತಿಯಲ್ಲಿದೆ. ಸಜ್ಜನರು, ಯೋಗ್ಯರು, ವಿಚಾರ ಮಾಡುವಂಥವರು ಕೊರತೆ ಆಗ್ತಾ ಇದೆ. ಆ ದಿಕ್ಕಿನಲ್ಲಿ ಇವತ್ತು ನಾವು ಜಾಗೃತ ನಾಗರಿಕರು ಆಗಬೇಕು, ಜಾಗೃತ ಮತದಾರರಾಗಬೇಕು ಅಂತ ಯೋಚನೆಗಳನ್ನು ನನ್ನ ಬರವಣಿಗೆಯಲ್ಲಿ ಹೇಳಿದ್ದೀನಿ. ಮೈಸೂರು ಹೇಗಿರಬೇಕು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಆಗೋದು, ನಮ್ಮ ಮೈಸೂರಿನ ಸಂಸ್ಥಾನ ಒಂದು ಜಯ, ಜಯ ಅಂದರೆ ಮೈಸೂರು ಅಂತ ಇದರಲ್ಲಿದೆ. ಜಯಲಲಿತನಿಗೆ ಬರೆದಿರೋದು ಜಯ ಎಂದರೆ ಮೈಸೂರು ಅಂದರೆ ಅವ್ರ ಹೆಸರಿನಲ್ಲೇ ಮೈಸೂರಿತ್ತು. ಯಾಕೆ ಅಂದರೆ ಮೈಸೂರಿನಲ್ಲಿ ಅವ್ರು ಹುಟ್ಟಿದ ಮನೆಯಲ್ಲಿ ಆರ್ ಎನ್ ಜಯಗೋಪಾಲ್ ಅಂತಕ್ಕಂಥ ಸಾಹಿತಿ ಹುಟ್ಟಿದ್ರು ಔಟ್ ಹೌಸಲ್ಲಿ. ಅದು ಜಯಲಲಿತಾ ಅವರ ಮನೆ. ಆ ಜಯಲಲಿತಾ ಅವರ ತಂದೆಯ ಹೆಸರು ಜಯರಾಮನ್, ಅವರ ತತ್ತೆ ಅಂದರೆ ಅವರ ತಂದೆಯ ತಂಗಿಯರ ಹೆಸರು ಜಯಸೀತಮ್ಮ, ಜಯಮ್ಮ. ಜಯಲಲಿತಾಗೂ ಜಯಲಲಿತಾ ಯಾಕೆ ಅಂದರೆ ಅವ್ರು ಮೈಸೂರು ಚೆಲುವಾಂಬದಲ್ಲೇ ಹುಟ್ಟಿದ್ದು. ಅವರ ತಾತ ಡಾಕ್ಟರ್ ರಂಗಾಚಾರಿಯವರು ಮಹಾರಾಜರ ಮೇಲೆ ಅಭಿಮಾನದಿಂದ ಎಲ್ಲರಿಗೂ ಜಯ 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 ಎಂದು ಹೆಸರಿಡ್ತಾ ಇದ್ರು ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಉಲ್ಲೇಖ ಮಾಡಿದ್ದೀನಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನಮ್ಮ ದಿವ್ಯಾ ಆಲೂರವರು ಬಹಳ ವಿಶ್ವಾಸದಿಂದ ಅಭಿಮಾನದಿಂದ ಇವತ್ತು ಬಂದಿದ್ದಾರೆ. ಬಹಳ ಬಹಳ ಖುಷಿಯಿಂದ ಇವತ್ತು ನಿರೂಪಣೆ ಮಾಡಿದ್ದಾರೆ. ನಮಗೋಸ್ಕರ ನಾನು ಬರೆದಿರ್ತಕ್ಕಂಥ ಒಂದು ಕವಿತೆಯನ್ನು ಅವರ ಪತಿಯವರು ಆದರ್ಶ್ ಅವರು ಮತ್ತು ಆದಿತ್ಯ ಅವರು ಸೇರಿ ಒಂದು ತುಂಬ ಚೆನ್ನಾಗಿ ಟ್ಯೂನ್ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಆಯಾಮ ಇದರಿಂದ ಅವರ ಒಂದು ಅಕಾಡೆಮಿಯಿಂದ ನಮ್ಮ ಒಂದು ಸಂಸ್ಥೆಗೆ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಶಾಂಭವಿ ಸ್ವಾಮಿಯವರು ಅತ್ಯದ್ಭುತವಾಗಿ ಸರ್ ನಮ್ಮದೆಲ್ಲ ಕಥೆಯನ್ನು ಕೇಳಿ, ಸರ್ ಪುಣ್ಯಕೋಟಿಯ ಹಾಡಿಗೆ ನಿರ್ಮಲಾ ಅವರ ಕತೆ ಹೊಂದುತ್ತೆ ಸರ್, ಕಾರ್ಯಕ್ರಮಕ್ಕೆ ಮುಂಚೆ ಆ ಕಾರ್ಯಕ್ರಮ ಆಗಲೇಬೇಕಂತೇಳಿ ಪರಿಶ್ರಮ ತಗೊಂಡು ಅಚ್ಚುಕಟ್ಟಾಗಿ ಇವತ್ತು ಪುಣ್ಯಕೋಟಿ ಗೋವಿನಾಡನ್ನು ನಿರ್ದೇಶಿಸಿದಂಥ ಒಂದು ನಾಟ್ಯ ವಿದುಷಿ, ರಂಗ ನಿರ್ದೇಶಕಿ ಆ, ಶಾಂಭವಿ ಸ್ವಾಮಿಯವರು ಈ ನಗರದ ಸಾಂಸ್ಕೃತಿಕ ಲೋಕದ ಆಸ್ತಿಯಾಗಿದೆ. ಅವರಿಗೆ ಕೂಡ ನಾನು ಕೃತಜ್ಞತೆಯನ್ನು ಹೇಳಲೇಬೇಕಾಗುತ್ತೆ.